ಚಳ್ಳಕೆರೆ ನಾಲ್ಕು ಎಕರೆ ಇಪ್ಪತ್ತ್ಮೂರು ಗುಂಟೆ, pure tar road attach, pure red soil land. ಆ ತೋಟದಿಂದ ಈ ಕಡೆ ಮೇಲೆ ಬರುತ್ತೆ. ಹಾಂ, ಪ್ಯೂರ್ ರೆಡ್ ಸಾಯಿಲ್ ಇದೆ. ಟಾರ್ ರೋಡಿಂದ ಇನ್ನೂರು ಮೀಟ್ರ್ ಬರುತ್ತೆ. ಈ ರೋಡ್ ಕೂಡ ವಿಲೇಜ್ ಟು ವಿಲೇಜ್ ಹೋಗೋ ರೋಡು ಇದೇ ರೋಡು. ಪ್ಯೂರ್ ರೆಡ್ ಸಾಯಿಲು, ನೀರಾವರಿ ಜಮೀನು, ಒಳ್ಳೆ ವಾಟರ್ ಸೋರ್ಸ್ ಏರಿಯಾ ನೋಡ್ರಿ. ನೀರಾವರಿ ನೀರೆಲ್ಲ ಇದೇ ಜಮೀನು. ಆ ಕಡೆ ತೋಟ ಇದೆ, ತೋಟದಿಂದ ಇದೇ ಇದೇ ರೋಡು. ನಾವು ಹೋಗ್ತಿರೋದೇ ರೋಡ್ ಇದು. ಇದು ಜಮೀನು ತುಂಬ ಚೆನ್ನಾಗಿದೆ. ವಿಲೇಜಿಂದ ಒಂದು ಐನೂರು ಮೀಟ್ರ್ ಇದೆ. ಟಾರ್ ರೋಡಿಂದ ಇನ್ನೂರು ಮೀಟ್ರ್ ಒಳಗಡೆ ಬರಬೇಕಷ್ಟೆ. ಚಳ್ಳಕೆರೆಗೆ ಇಲ್ಲಿಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಇದೇ ರೋಡು, ಇದೇ ಎಂಟ್ರಿ.